ॐ श्री गुरुभ्यो नमः। ॐ श्री ಗುರುಭ್ಯೋ ನಮಃ. ॐ ಶ್ರೀ ಗುರುಭ್ಯೋ ನಮಃ.
शरीरं सुरूपं तथा वा कलत्रं यशश्चारुचित्रं।
ಹಾಯ್, ಹಲೋ, ನಮಸ್ಕಾರ ವೀಕ್ಷಕ ಬಂಧುಗಳೇ. ನಾನು ನಿಮ್ಮ ಪ್ರೀತಿಯ ದಾಸನಪುರ ಶಾನ್ಭೋಗ್ ರಾಮಕೃಷ್ಣಮೂರ್ತಿ ರಾಮರಾವ್ ಮಾಡುವ ನಮಸ್ಕಾರಗಳು. ramarao7019 ಯೂಟ್ಯೂಬ್ಗೆ ತಮಗೆ ಆತ್ಮೀಯವಾದ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ನಾವು ಇವತ್ತು ಬಂದಿದ್ದೀವಿ ಶುಕ್ಲ ಯಜುರ್ವೇದ ಕಾಣ್ವ ಶಾಖಾ ಸೇವಾ ಟ್ರಸ್ಟ್, ಶ್ರೀ ಮೈತ್ರೇಯಿ ಮಹಿಳಾ ಮಂಡಳಿ, ಶ್ರೀ ಕಾಣ್ವ ಶಾಖಾ ಯುವ ಸಮಿತಿ ಇವರ ಒಂದು ಆಶ್ರಯದಲ್ಲಿ 13ನೇ ವರ್ಷದ ಯಾಜ್ಞವಲ್ಕ್ಯ ಗುರುಗಳ ಜಯಂತ್ಯೋತ್ಸವ, ಕಣ್ವ ಮಹರ್ಷಿಗಳ ಜಯಂತಿಯೋತ್ಸವ ಹಾಗೂ ವಾರ್ಷಿಕ ಸಾಮಾನ್ಯ ಸಭೆಯನ್ನು ನಡೆಸ್ತಾ ಇದ್ದಾರೆ. ಆ ಒಂದು ಕಾರ್ಯಕ್ರಮಕ್ಕೆ ನಾವೆಲ್ಲ ಬಂದಿದ್ದೀವಿ. ದಿನಾಂಕ 15-11-2025ನೇ ಶನಿವಾರ ಹಾಗೆ 16-11-2025ನೇ ಭಾನುವಾರ ಸಪ್ತಗಿರಿ ಸಮುದಾಯ ಭವನ ಅರಿಶಿನಕುಂಟೆಯಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮಕ್ಕೆ ಸಾಕಷ್ಟು ಜನ ಪ್ರತಿ ವರ್ಷವೂ ನೋಡ್ತಿದ್ದಂಗೆ ಹೆಚ್ಚಿಗೆ ಜನ ಆಗ್ತಾ ಇದ್ದಾರೆ. ನವೆಂಬರ್ 15 ಶನಿವಾರ ಅವತ್ತಿನ ದಿವಸ ವೇದಘೋಷ, ಶ್ರೀ ಗಣಪತಿ ಪೂಜೆ, ಸ್ವಸ್ತಿ ಪುಣ್ಯಾಹ ವಾಚನ, ದೇವತಾ ನಾಂದಿ, ವೇದ ಪಾರಾಯಣ, ಕಲಶ ಸ್ಥಾಪನೆ ಮಾಡಿಕೊಂಡು ಮೈತ್ರೇಯಿ ಮಹಿಳಾ ಮಂಡಳಿಯವರ ಕಡೆಯಿಂದ ಮತ್ತು ಕಾತ್ಯಾಯಿನಿ ಮಹಿಳಾ ಮಂಡಳಿ ಚಾಮರಾಜಪೇಟೆ ಇವರ ಸಹಯೋಗದಿಂದ ಕುಂಕುಮಾರ್ಚನೆ ಮತ್ತು ಭಜನೆ, ದೇವತಾ ಪೂಜೆಯನ್ನು ಹಾಗೆ ಮಹಾಮಂಗಳಾರತಿಯನ್ನು ಮಾಡಿ ಆಮೇಲೆ ವೇದಿಕೆ ಕಾರ್ಯಕ್ರಮ ಪ್ರಾರಂಭ ಮಾಡೋದು ಪ್ರತಿ ವರ್ಷ ವಾಡಿಕೆ. ಅದರಂತೆ ಈ ವರ್ಷವೂ ಕೂಡ ಆಯಿತು. ಸಾಮಾನ್ಯವಾಗಿ ಈ ಕುಂಕುಮಾರ್ಚನೆ ಕಾರ್ಯಕ್ರಮಕ್ಕೆ ಪ್ರಾರಂಭದಲ್ಲಿ ಒಂದು 30ರಿಂದ 50 ಜನ ಸೇರ್ತಿದ್ದಂಥದ್ದು ಇವತ್ತು ಈ ಪ್ರತಿ ವರ್ಷದಲ್ಲೂ ಜನ ಜಾಸ್ತಿ ಆಗ್ತಾಯಿದ್ದಾರೆ. 100 ಜನ ಆದರು, 120 ಜನ ಆದರು, 150 ಜನ ಆದರು, 200 ಜನ ಆದರು. ಈ ವರ್ಷ 260 ಜನ ಕೂತ್ಕೊಂಡು ಏಕಕಾಲದಲ್ಲಿ ಈ ಒಂದು ಕುಂಕುಮಾರ್ಚನೆಯಲ್ಲಿ ಪಾಲ್ಗೊಂಡಿದ್ದರು. ಈ 15ನೇ ತಾರೀಕು ನವೆಂಬರ್ ಶನಿವಾರ ವೇದಿಕೆ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಶ್ರೀ ಲಕ್ಷ್ಮೀಕಾಂತ್ ಅವರು, ಹಿರಿಯ ಉಪಾಧ್ಯಕ್ಷರು AKBMS ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದಿಂದ ಬಂದಿದ್ದರು. ಶ್ರೀ LNT Manjunath ಅವರು, ಜಿಲ್ಲಾ ಪ್ರತಿನಿಧಿ ಬೆಂಗಳೂರು ಗ್ರಾಮಾಂತರ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಅವರು ಕೂಡ ಬಂದಿದ್ದರು. ಶ್ರೀ CH Prabhakar ಅವರು, ಅಧ್ಯಕ್ಷರು ಶ್ರೀ ಯಾಜ್ಞವಲ್ಕ್ಯ ಕೋಆಪರೇಟಿವ್ ಸೊಸೈಟಿ ನಿರ್ದೇಶಕರು ಯಾಜ್ಞವಲ್ಕ್ಯಾಶ್ರಮ ಚಾಮರಾಜಪೇಟೆ. ಹಾಗೆ ಶ್ರೀ DR Jagadish ಅವರು, ನಿರ್ದೇಶಕರು ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿ ಕರ್ನಾಟಕ ಸರ್ಕಾರ, ಹಾಗೆ ದಾಸನಪುರ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷರು ಅವರು ಕೂಡ ಬಂದಿದ್ದರು. ಹಾಗೆ BS Seethalakshmi ಅವರು, ಉಪಾಧ್ಯಕ್ಷಿಣಿ ಸಪ್ತಋಷಿ ಮಹಿಳಾ ಕೋಆಪರೇಟಿವ್ ಸೊಸೈಟಿ ಹಾಗೆ ಶಾಖೆಯ ಬಲವಾದ ಅಧ್ಯಕ್ಷರಾದಂಥ ವಿ ಶ್ರೀನಿವಾಸ ಮೂರ್ತಿಯವರು, ಶುಕ್ಲ ಯಜುರ್ವೇದ ಕಾಣ್ವ ಶಾಖಾ ಸೇವಾ ಟ್ರಸ್ಟ್ ಅರ್ಶಿನಕುಂಟೆ. ಹಾಗೆಯೇ DR Ramachandra Rao ಅವರು ಉಪಾಧ್ಯಕ್ಷರು, ಶುಕ್ಲ ಯಜುರ್ವೇದ ಕಾಣ್ವ ಶಾಖಾ ಸೇವಾ ಟ್ರಸ್ಟ್ ಅರ್ಶಿನಕುಂಟೆ. ಶ್ರೀಮತಿ ಅನಸೂಯ ಶಂಕರಮೂರ್ತಿಯವರು ಉಪಾಧ್ಯಕ್ಷಿಣಿ, ಶ್ರೀ ಮೈತ್ರೇಯಿ ಮಹಿಳಾ ಮಂಡಳಿ. ಹಾಗೆ ಜ್ಯೋತಿ ಗುರುರಾಜ್ ಅವರು ಪ್ರಧಾನ ಸಂಚಾಲಕರು, ಅವರು ಕೂಡ ಬಂದಿದ್ದರು. ಅವರು ಉಪಾಧ್ಯಕ್ಷರು, ಶ್ರೀಮಾತಾ ಮಹಿಳಾ ಮಂಡಳಿಯವರು. ಹೀಗೆ ಹಲವಾರು ಗಣ್ಯರೆಲ್ಲ ಸೇರಿಕೊಂಡು ಈ ಒಂದು ವೇದಿಕೆ ಕಾರ್ಯಕ್ರಮವನ್ನು ನಡೆಸಿಕೊಟ್ರು. ಈ ವೇದಿಕೆ ಕಾರ್ಯಕ್ರಮ ಮಾಡೋದಕ್ಕೆ ಮುಂಚೆ ಈ ಒಂದು ಕುಂಕುಮಾರ್ಚನೆ ಪಾಲ್ಗೊಂಡು ನಮ್ಮ ಸಹೋದರಿಯರು ಮಾತೆಯರು ಕೂತ್ಕೊಂಡು ಈ ಒಂದು ಕಾರ್ಯಕ್ರಮನ ಭಾಳ ಅಚ್ಚುಕಟ್ಟಾಗಿ ಭಕ್ತಿ ಶ್ರದ್ಧೆಯಿಂದ ಮಾಡಿದ್ರು. ಏನೋ ಒಂದು ಭಗವತ್ ಪ್ರೇರಣೆ, ಗುರು ಪ್ರೇರಣೆ ಅಂತ ಕಾಣುತ್ತೆ. ಪ್ರತಿ ವರ್ಷ ಹೆಚ್ಚಿಗೆ ಜನ ಆಗ್ತಾಯಿದ್ದಾರೆ. ವಿಶೇಷ ಏನಪ್ಪ ಅಂತಂದರೆ, ನಮ್ಮ ಶಾಖೆಯ ಬಂಧುಗಳ ಹೆಣ್ಣು ಮಕ್ಕಳು ಯಾರು ಮದುವೆಗಿಂತ ಮುಂಚೆ ಇದ್ದವರು, ಅವರು ಮದುವೆಗಿಂತ ಮುಂಚೆ ಈ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ತಾ ಇದ್ರು ತಮ್ಮ ತಾಯಂದ್ರ ಜೊತೆ. ಬಟ್ ಪೂರ್ವಜನ್ಮದ ಪುಣ್ಯವೋ ಏನೋ, ಅವ್ರಿಗೆ ಇವತ್ತು ಗಂಡನ ಮನೆಗೆ ಹೋಗಿದ್ರು ಕೂಡ ಅಲ್ಲಿಂದ ಕೂಡ ಇಂಥ ಕಾರ್ಯಕ್ರಮಗಳಿಗೆ ತಪ್ಪದಿರ ಬರ್ತಾರೆ. ಹಾಗೆ ಅವ್ರ ಕುಟುಂಬದವ್ರನ್ನ ಕರ್ಕೊಂಬರ್ತಾರೆ. ಈ ಒಂದು ನಮ್ಮ ಶಾಖೆಯ ಬಾಂಧವರು ಯಾರಿದ್ದಾರೆ ಅವ್ರ ಬಾಂಧವರು ಬಾಂಧವ್ಯ ಹೆಚ್ಚಾಗ್ತಾ ಇದೆ. ಹಾಗೆಯೇ ನಮ್ಮ ಬಾಂಧವರ ಬೀಗರು ಕೂಡ ಈ ಕಾರ್ಯಕ್ರಮಗಳಿಗೆ ಬಂದು ಅವರು ಕೂಡ ನಮ್ಮ ಶಾಖೆಗೆ ಸದಸ್ಯತ್ವವನ್ನು ಪಡ್ಕೊಳ್ತಾ ಇದ್ದಾರೆ. ಅವರು ಕುಟುಂಬದವರೆಲ್ಲ ಬರ್ತಾ ಇದ್ದಾರೆ. ಏನಂತಂದರೆ, ನೀನು ಮಾಡಿದ್ರೆ ನಮ್ಮ ಸೊಸೆಯಂದ್ರಿಗೆ ಹೇಳೋವಂಥ ಮಾತೇನೆಂದರೆ, ನೀನು ಪೂಜೆ ಮಾಡಿದ್ರೆ ನಮ್ಮ ಮನೆಯವ್ರಿಗೆಲ್ಲ ಪುಣ್ಯ ಬರುತ್ತಮ್ಮ, ಹಾಗೆ ನೀನು ಇಂಥ ಕಾರ್ಯಕ್ರಮ ತಪ್ಪಿಸ್ಕೊಂಬೇಡ, ಹೋಗಮ್ಮ ಅಂತೇಳಿ ಅವರೇ ಒಂದು ಸ್ವ ಇಚ್ಛೆಯಿಂದ ಕಳಿಸುವಂಥ ಒಂದು ದೇವರ ಕೃಪಾಶೀರ್ವಾದ ನಮ್ಮ ಹೆಣ್ಣು ಮಕ್ಕಳಿಗೆ ಸಿಕ್ಕಿದೆ. ಇದಕ್ಕಿಂತ ಪೂರ್ವಜನ್ಮದ ಪುಣ್ಯ ಸೌಭಾಗ್ಯ ನಮ್ಮ ಹೆಣ್ಣು ಮಕ್ಕಳಿಗೆ ಇನ್ನೇನಿದೆ. ಸೊ ಇಂಥ ಕಾರ್ಯಕ್ರಮಗಳಿಗೆ ತವರಿಗೆ ಬರೋ ಒಂದು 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 ಕಾರಣ ಕೂಡ ಸಿಗುತ್ತೆ. ಎಲ್ಲರನ್ನೂ ನೋಡ್ದಂಗೆ ಆಗುತ್ತೆ. ಎಲ್ಲ ರೀತಿಯಲ್ಲೂ ಪುಣ್ಯವನ್ನು ಲಭಿಸುವಂಥ ಒಂದು ಮಹತ್ ಕಾರ್ಯ ನಡೀತಾ ಇದೆ ಅನ್ನೋದ್ರಲ್ಲಿ ಇವರೆಲ್ಲ ಪಾಲ್ಗೊಂಡಿರೋದು ಭಾಳ ಸಂತೋಷವಾದ ವಿಚಾರ. ಈಗ ವೇದಿಕೆ ಕಾರ್ಯಕ್ರಮಕ್ಕೆ ಪ್ರಾರಂಭ ಆಗ್ತಾ ಇದೆ. ಗಣ್ಯಾತಿ ಗಣ್ಯರನ್ನೆಲ್ಲ ಈಗ ವೇದಿಕೆ ಮೇಲೆ ಕರೆಯುವಂಥ ಸಂದರ್ಭ ಬರ್ತಾ ಇದೆ.
ಸ್ವಸ್ತಿ ಶ್ರೀಮದಖಂಡ ಬ್ರಹ್ಮಾಂಡಾಧಿಪಲಕ್ಷ್ಮೀ ನಾರಾಯಣ ಸ್ವರೂಪ ಬ್ರಹ್ಮರಾಜಪುತ್ರ ಸುನಂದಾ ಗರ್ಭಶುದ್ಧಿಮುಕ್ತಾ ಫಲ ಅಯಾತಯಾನುವಾಚಸನೇಯ ವೇದೋಪನಿಷದ್ವಾಕ್ಯ ನಿಕಲರತ್ನಾಕರ ವಿಗ್ರಹಾನುಗ್ರಹ ಸಮರ್ಥ ಮಖನಾಯಕ ಯಮನಿಯಮಾಸನ ಪ್ರಾಣಾಯಾಮ ಪ್ರತ್ಯಾಹಾರ ಧಾರಣಾಧ್ಯಾನ ಸಮಾಧ್ಯಷ್ಟಾಂಗ ಯೋಗ ಶಾಸ್ತ್ರ ನಿರ್ಮಾಣ ಕೌಶಲೀ ಬ್ರಹ್ಮೇಂದ್ರಯೋ ಪುರಾಣಾಚಾರ್ಯ ಚತ್ವರಿಂಶದುಪಗ್ರಂಥ ನಿರ್ಮಾತ ಔಕೇಯ ಕಾಂಡೀಕ ಆಪಸ್ತಂಭ ಓಧಾಯನ ಸತ್ಯಾಷಾಢ ಹಿರಣ್ಯಕೇಶೀಯ ಔಕೇಯ
ಶ್ರೀ ಗುರುಗಳ ಒಂದು ಪ್ರಾರ್ಥನೆ, ವೇದಘೋಷ, ಅದರೊಂದಿಗೆ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ಇದಾದ ನಂತರ ದೇವತಾ ಭಕ್ತಿಗೀತೆಯೊಂದಿಗೆ ಕಾರ್ಯಕ್ರಮಕ್ಕೆ ಚಾಲನೆ ಸಿಗುತ್ತೆ. ದೇವತಾ ಪ್ರಾರ್ಥನೆಯಾದ ನಂತರ ಶ್ರೀಮತಿ ಭಾರತಿ ಸುರೇಶ್ ಅವರು ವೇದಿಕೆಗೆ ಬಂದಿದ್ದಂಥ ಎಲ್ಲ ಗಣ್ಯರ ಪರಿಚಯವನ್ನು ಮಾಡ್ತಾ ಅವರಿಗೆ ಆತ್ಮೀಯ ಸ್ವಾಗತವನ್ನು ಕೋರ್ತಾರೆ. ಶ್ರೀ ಪುರುಷೋತ್ತಮ ಅವರು, ಕಾರ್ಯದರ್ಶಿಗಳು, ಯಾಜ್ಞವಲ್ಕಾಶ್ರಮ ಚಾಮರಾಜಪೇಟೆ, ಅವರು ಕೂಡ ಕಾರ್ಯಕ್ರಮಕ್ಕೆ ಬಂದಿದ್ದರು. ಅವ್ರಿಗೂ ಕೂಡ ಆತ್ಮೀಯವಾದ ಸ್ವಾಗತವನ್ನು ಕೋರ್ತಾ ವೇದಿಕೆ ಕಾರ್ಯಕ್ರಮಕ್ಕೆ ಇನ್ನಷ್ಟು ಸ್ಫೂರ್ತಿ ಬಲದಾಯಕವಾಗಿ ಕಾರ್ಯಕ್ರಮ ವಿದ್ಯುಕ್ತವಾಗಿ ಚಾಲನೆಗೊಳ್ಳುತ್ತೆ. ಈ ಗುರುಗಳ ಜಯಂತಿಯ ಅಂಗವಾಗಿ ಮೈತ್ರೇಯಿ ಮಹಿಳಾ ಮಂಡಳಿ ವತಿಯಿಂದ ಹಲವಾರು ಆಟೋಟ ಸ್ಪರ್ಧೆಗಳನ್ನ ಏರ್ಪಡಿಸಿತ್ತು. ಅಲ್ಲಿ ಗೆದ್ದಂಥ ಎಲ್ಲ ವಿಜೇತರುಗಳಿಗೆ ಬಹುಮಾನ ವಿತರಣೆ ಕೂಡ ಮಾಡಲಾಗುತ್ತೆ. ಅದನ್ನು ಬಂದಂಥ ನಮ್ಮ ವೇದಿಕೆ ಮೇಲಿರುವಂಥ ಎಲ್ಲ ಗಣ್ಯರು ಆ ಒಂದು ಬಹುಮಾನ ವಿತರಣೆ, ಅದರ ನಿರ್ವಹಣೆಯನ್ನು ಶ್ರೀಮತಿ ಅಶ್ವಿನಿ ರಾಘವೇಂದ್ರ ಅವರು ನಡೆಸಿರ್ತಾರೆ. ಕಾರ್ಯಕ್ರಮದ ಒಟ್ಟಾರೆ ನಿರೂಪಣೆಯನ್ನು ಶ್ರೀಮತಿ ರೇಖಾ ಕೃಷ್ಣಮೂರ್ತಿ ನಿರ್ವಹಿಸಿರ್ತಾರೆ. ಬಂದಂಥ ಎಲ್ಲ ಗಣ್ಯರು ಈ ಒಂದು ಬಹುಮಾನ ವಿಜೇತರಿಗೆ ಅಭಿನಂದನೆಗಳನ್ನ ಕೂಡ ಸಲ್ಲಿಸಿರ್ತಾರೆ. ಮೊದಲಿಗೆ ಶ್ರೀ ಲಕ್ಷ್ಮೀಕಾಂತ್ ಅವರು, ಹಿರಿಯ ಉಪಾಧ್ಯಕ್ಷರು AKBMS ಅವರು ಹಿತನುಡಿ ಹೇಳ್ತಾರೆ.
ಪ್ರತಿಯೊಬ್ಬರು ಏನು ಮಾಡ್ತಾರೆ ಅದೆಲ್ಲ ತಾವು ಹೆಚ್ಚಿನ ರೀತಿಯಲ್ಲಿ ಭಾಗವಹಿಸಿ ಈ ಒಂದು ಸಂಘಟನೆಯನ್ನು ತೋರಿಸ್ಕೊಂಡಿದ್ದಾರೆ. ಇನ್ನು ಹೆಚ್ಚೆಚ್ಚು ನಮಗೆ ಯಾರು ಸದಸ್ಯರಾಗಿಲ್ಲ ಅಂತ ಇದಕ್ಕೆ ದಯವಿಟ್ಟು ಅದನ್ನ ಸನ್ಮಾನ್ಯ ಅಧ್ಯಕ್ಷರು ಅದಕ್ಕೆ ಈಗಾಗಲೇ ಚಾಲನೆ ಕೊಟ್ಟಿದ್ದಾರೆ. ಅದು ಹೆಚ್ಚು ನಮ್ಮ ಎಷ್ಟು ಸಂಖ್ಯೆಯಿಂದ ನಾವು ಯಾಕೆ ಅಂತಕ್ಕಂಥದ್ದು ನಮಗೆ ಒಂದು ನಿಖರವಾದ ಮಾಹಿತಿ ಸಿಕ್ಕಿದ್ರೆ ನಾವು ಎಷ್ಟು ಮುಖ್ಯವಾಗಿ ಆಗುತ್ತೆ. ಹಾಗೆ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾವು ಸಹ ತಾವೆಲ್ಲ ಸದಸ್ಯರಾಗಬೇಕು ಅಂತ ಹೇಳಿ, ಮತ್ತೆ ಸಮಾಜಕ್ಕೋಸ್ಕರ, ಸಮಾಜ
ಲಕ್ಷ್ಮೀಕಾಂತ್ ಅವರು ಹೇಳಿದ್ರು, ಲಾಸ್ಟ್ ಜಾತಿ ಸಮೀಕ್ಷೆಯಲ್ಲಿ ಬ್ರಾಹ್ಮಣ ಅಂತ ನೀವೆಲ್ಲ ಸಹಕಾರವಾಗಿ ಬರೆದಿದ್ದೀರಿ, ಒಳ್ಳೆಯದಾಯಿತು, ಇನ್ನು ಮುಂದೆನೂ AKBMS ಹೆಚ್ಚಿನ ಸದಸ್ಯರಾಗಿ ಅಂತ ಹೇಳ್ತಾರೆ.
ಆದ್ರಿಂದ ಇವತ್ತಿನ ಏನು ಪೂಜೆ ಪುನಸ್ಕಾರ ಎಲ್ಲ ಮಾಡಿ ಇವತ್ತಿನ ನಮ್ಮ ರಾಘವೇಂದ್ರ ರಾಯರಿರ್ಬೋದು ಎಲ್ಲ ಅತಿ ಹೆಚ್ಚಾಗಿ ಈ ಪೂಜೆ ಪುನಸ್ಕಾರ ಇವತ್ತೆಲ್ಲ ಮಾಡಿರೋದ್ರಿಂದ ಈ ಜಯಂತ್ಯೋತ್ಸವಕ್ಕೆ ಮತ್ತೊಮ್ಮೆ ನಾನು ಶುಭಾಶಯ ಹೇಳಿ ನಾನು ಮಾತನಾಡಲು ಅವಕಾಶ ಕೊಟ್ಟಂತ ಎಲ್ರಿಗೂ ವಂದನೆಗಳು.
LNT Manjunath ಅವರು ಹೇಳ್ತಾರೆ, ಇಂದಿನ ಒಂದು ಸಾಮೂಹಿಕ ಕುಂಕುಮಾರ್ಚನೆಯ ಕಾರ್ಯಕ್ರಮ ಗುರುಗಳನ್ನು ತಲುಪಿದೆ, ಈ ಕಾರ್ಯಕ್ರಮ ಸಂಪನ್ನವಾಗಿದೆ.
ಇಡೀ ನಮ್ಮ ಕರ್ನಾಟಕದಲ್ಲಿ ನಾನು ಕಂಡ ಹಾಗೆ ಸುಮಾರು ಕಡೆ ಯಾಜ್ಞವಲ್ಕ್ಯರ ಜಯಂತಿ ಕಾರ್ಯಕ್ರಮ ನಡೀತಾ ಬರ್ತಾ ಇದೆ. ಇದು ಒಂದು ರೀತಿ ನಮಗೆ ಹೆಮ್ಮೆ ಅನ್ಸುತ್ತೆ, ಸಂತೋಷ ಅನ್ಸುತ್ತೆ. ಯಾವುದಾದ್ರೂ ಒಂದು ಭಾಗದಲ್ಲಿ ಈ ಒಂದು ನವೆಂಬರ್ ಕಾರ್ತಿಕ ಮಾಸ ಬಂದ್ರೆ ಈ ತಿಂಗಳು ಪೂರ್ತಿ ಯಾವ್ದಾದ್ರು ಒಂದು ಭಾಗದಲ್ಲಿ ನಮ್ಮ ಗುರುಗಳ ಜಯಂತಿ ಕಾರ್ಯಕ್ರಮ ನಡೀತಾ ಇರುತ್ತೆ. ಇದು ಹೆಮ್ಮೆ ಅನ್ಸುತ್ತೆ ನಮಗೆ. ಗುರುಗಳ ಪ್ರೇರಣೆ, ಗುರುಗಳ ಆಶೀರ್ವಾದ ಇತ್ತೇನೋ ಗೊತ್ತಿಲ್ಲ, ಸುಮಾರು 1,500 ಜನ ಈ ಸತಿ ನಮ್ಮ ಯಾಜ್ಞವಲ್ಕ್ಯರ ಜಯಂತಿ ಕಾರ್ಯಕ್ರಮದಲ್ಲಿ ಸೇರಿದ್ರು. ನಮಗೆಲ್ಲ ಖುಷಿ ಆಗುತ್ತೆ. ಬರೀ ಎಲ್ಲ ಕಡೆಯಿಂದ, ಬರೀ ಬೆಂಗಳೂರಲ್ಲ, ಕೋಲಾರ, ಚಿಂತಾಮಣಿ, ಮುಳಬಾಗಿಲು, ಬಂಗಾರಪೇಟೆ, ಮುಖ್ಯವಾಗಿ ನೀವುಗಳು ಸಹ ನಮ್ಮ ಸುಚೇಂದ್ರ ಅವರು ಪ್ರಯತ್ನ ಮಾಡಿ ಅರಿಶಿನಕುಂಟೆ ಭಾಗದಿಂದ ಸುಮಾರು ಜನ ಈ ಸತಿ ಯಾಜ್ಞವಲ್ಕ್ಯರ ಒಂದು ಮಾತೃ ಸಂಸ್ಥೆಯ ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಅತಿ ಹೆಚ್ಚಿನ ರೀತಿಯಲ್ಲಿ ಯಶಸ್ವಿಗೊಳಿಸಿದ್ದೀರಿ. ಮೊದಲ ನಮ್ಮ ಮಹಿಳಾ ಮಂಡಳಿಯವರಿಗೆ, ಸಂಘದವರಿಗೆ ನಾವು ಕೃತಜ್ಞತೆಯನ್ನ ಸಲ್ಲಿಸ್ತೇವೆ.
ಬಂದಂಥ ಎಲ್ಲ ಗಣ್ಯರು AKBMS ಸದಸ್ಯತ್ವವನ್ನು ಹೆಚ್ಚಿನದಾಗಿ ಪಡ್ಕೊಳ್ಳಿ, ನಮ್ಮ ಬ್ರಾಹ್ಮಣತ್ವವನ್ನು ಉಳಿಸಿ, ಹಾಗೆ ಒಂದು ಜಾತಿ ಸಮೀಕ್ಷೆಯಲ್ಲಿ ನೀವೆಲ್ಲ ಬರೀ ಬ್ರಾಹ್ಮಣ ಅಂತ ಬರೆಸಿದ್ದು ನಿಜಕ್ಕೂ ಸ್ವಾಗತಾರ್ಹ. ಇಂಥ ಒಂದು ಮಹತ್ ಕಾರ್ಯಗಳು, ಇಂಥ ಒಂದು ಮಹತ್ ನಿರ್ಧಾರಗಳನ್ನ ತಗೊಂಡಿದ್ದಕ್ಕೆ ನಮ್ಮ AKBMSನ ಎಲ್ಲರ ಪರವಾಗಿ ನಾವು ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಹೇಳ್ತಾ ಇದ್ದೀವಿ ಅಂತ ಹೇಳಿ ಅವರು ಕೂಡ ಎಲ್ಲರಿಗೂ ಧನ್ಯವಾದ ಹೇಳ್ತಾರೆ. ಹಾಗೆ ಸಾಕಷ್ಟು ಗುರುಗಳ ಜಯಂತಿ ಬಗ್ಗೆ ವಿಚಾರ ತಿಳಿಸ್ತಾರೆ.
ಈ ಕಾಲೇಜು ಸಂಸತ್ ಭವನದಲ್ಲಿ ನಮ್ಮ ಯಾಜ್ಞವಲ್ಕ್ಯರ ಫೋಟೋ ಇದೆ, ನಾಲ್ಕು ಗಂಟೆ ಫೋಟೋ ಇಲ್ಲ, ನಮ್ಮ ಯಾಜ್ಞವಲ್ಕ್ಯರ ಫೋಟೋ ಇದೆ. ನಾವು ಹೆಮ್ಮೆ ಪಡಬೇಕಾದಂತಹ ಒಂದು ವಿಷಯ
ಯಾಕಂದ್ರೆ ನಾವು ಅವ್ರ ಹತ್ರ ಅರ್ಜಿಯನ್ನು ಇಸ್ಕೊಂಡ್ಬಂದು ತುಂಬಾ ದಿನ ಆಯ್ತು. ನಾವು ಎಲ್ಲಾದ್ರೂ ಕೊಟ್ಟು ತಿರ್ಗಾ ಯಾರೋ ತಿರ್ಗಾ ಅದನ್ನ ನಮಗೆ ವಾಪಸ್ ಕೊಡ್ತಾ ಇಲ್ಲ. ದಯವಿಟ್ಟು ಅದನ್ನು ತಂದ್ಕೊಟ್ಟು ಎಲ್ಲರೂ ಸದಸ್ಯರಾಗಬೇಕು. ಯಾಕಂದ್ರೆ ನಮ್ಮ ಹಿರಿಯ ಉಪಾಧ್ಯಕ್ಷರಾದ ಲಕ್ಷ್ಮೀಕಾಂತ್ ಅವರು ಹೇಳಿದ್ರು, ಎಲ್ಲರೂ ಸದಸ್ಯರಾಗಬೇಕು. ಅಖಿಲ ಕರ್ನಾಟಕ ಬ್ರಾಹ್ಮಣ ಸಭಾ ಅನ್ನುವಂಥದ್ದು ಕರ್ನಾಟಕದ ನಮ್ಮ ಬ್ರಾಹ್ಮಣ ಸಮುದಾಯಕ್ಕೆ ಇರತಕ್ಕಂಥ ಒಂದು ದೊಡ್ಡ ಸಂಸ್ಥೆ. ಇಡೀ ಕರ್ನಾಟಕ ರಾಜ್ಯದ ಎಲ್ಲ ಮೂಲೆ ಮೂಲೆಗಳಲ್ಲೂ, ಎಲ್ಲ ಜಿಲ್ಲೆಗಳಲ್ಲೂ ಅದರ ಕಾರ್ಯಕಾರಿಣಿ ಸದಸ್ಯರಿದ್ದಾರೆ. ಪೂರ್ತಿ ರಾಜ್ಯದಾದ್ಯಂತ ಇರೋದ್ರಿಂದ ಆ ಒಂದು ಸಂಸ್ಥೆಗೆ ನಾವು ಸದಸ್ಯರಾಗೋದು ಬೇಕು. ದಯವಿಟ್ಟು.
ಶಾಖೆಯ ಅಧ್ಯಕ್ಷರಾದಂಥ ಶ್ರೀನಿವಾಸ ಮೂರ್ತಿಯವರು ಹೆಚ್ಚಿನ ಸದಸ್ಯತ್ವವನ್ನು ಪಡ್ಕೊಳ್ಳಿ, ಅಪ್ಲಿಕೇಶನ್ನ ನಮ್ಮ ಹತ್ರ ಸಿಗುತ್ತೆ, ತಗೊಳ್ಳಿ, ಬೇಗ ಅದನ್ನು ಭರ್ತಿ ಮಾಡಿ ನಮಗೆ ವಾಪಸ್ ತಲುಪಿಸಿ, ಬೇಗ ತಲುಪಿಸೋಣ ಅಂತ ಹೇಳ್ತಾ ಇದ್ದಾರೆ. ಹಾಗೆ LNT Manjunath ಅವರು ತುರ್ತಾಗಿ ಹೊರಡೋದ್ರಿಂದ ಅವರಿಗೆ ಗೌರವ ಸಮರ್ಪಣೆ ಮಾಡಲಾಗುತ್ತೆ.
ನಮ್ಮ ಯಾಜ್ಞವಲ್ಕ್ಯರು ಸುಮಾರು 5000 ವರ್ಷಗಳ ಹಿಂದೆ ಈ ಒಂದು ಶುಕ್ಲ ಯಜುರ್ವೇದವನ್ನ ನಮಗೆ ಒದಗಿಸಿಕೊಟ್ಟಿದ್ದಾರೆ. ಅವರು ಅವರ ಸೋದರ ಮಾವ ವೈಶಂಪಾಯನರಿಂದ ಚತುರ್ವೇದಗಳನ್ನು ಕಲಿತರು ಕೂಡ ಯಾವ ಒಂದು ಕ್ಷುಲ್ಲಕ ಕಾರಣಕ್ಕಾಗಿ ಒಬ್ಬ ರಾಜನಿಗೆ ಅವರು ಶುಶ್ರೂಷೆ ಮಾಡಲಿಲ್ಲ ಅನ್ನೋ ಕಾರಣಕ್ಕಾಗಿ ಆ ವೈಶಂಪಾಯನರೇ ಇವರನ್ನ ತಿರಸ್ಕಾರ ಮಾಡ್ತಾರೆ. ನನ್ನಿಂದ ಕಲಿತಿರುವ ವಿದ್ಯೆಯನ್ನ ವಾಪಸ್ ಕೊಟ್ಬಿಡು ಅಂತ ಕೇಳ್ತಾರೆ. ಅವಾಗ ಯಾಜ್ಞವಲ್ಕ್ಯರು, ಅರೆ ನಾನು ಚತುರ್ವೇದವನ್ನು ಕಲಿತಿದ್ರು ಕೂಡ ಈ ಯಜುರ್ವೇದ ಹೊಟ್ಟೋಯ್ತಲ್ಲ ಅಂದ್ಬಿಟ್ಟು ನಮ್ಮ ಸೂರ್ಯನಾರಾಯಣ ಭಗವಾನ್ ಕುರಿತು ಯಾಗವನ್ನು ತಪಸ್ಸನ್ನು ಮಾಡಿ ಆ ಒಂದು ಶಕ್ತಿಯಿಂದ ಈ ಶುಕ್ಲ ಯಜುರ್ವೇದವನ್ನ ಭೂಮಿಗೆ ತರ್ತಾರೆ. ಈ ಶುಕ್ಲ ಯಜುರ್ವೇದ ಅಂದ್ರೆ ಪರಿಶುದ್ಧವಾದ ವೇದ. ಇದನ್ನ ನಮಗೆ ಕೊಟ್ಟಂತಹ ಯಾಜ್ಞವಲ್ಕ್ಯ ಗುರುಗಳ ಜಯಂತಿಯನ್ನು ನಾವು ಆಚರಣೆ ಮಾಡ್ತಿದ್ದೀವಿ ಅಂದ್ರೆ ನಾವು ಸಾಕ್ಷಾತ್ ಸೂರ್ಯ ಭಗವಾನನ್ನೇ ಸೇವೆ ಮಾಡ್ತೀವಿ ಅಂತ ನಮಗೆ ನೀಡಿದಂತಹ ಶ್ರೀ ಯಾಜ್ಞವಲ್ಕ್ಯರನ್ನ ನಾವು ನೆನೆಸ್ಕೋಬೇಕಾದ್ದು ನಮ್ಮ ಕರ್ತವ್ಯ ಹಾಗೂ ನಮ್ಮ ಧ್ಯೇಯ ಆಗಿರಬೇಕು. ಸುನಂದಾದೇವಿ ಮತ್ತು ದೇವರಾತ ಋಷಿಗಳ ಮಗನಾಗಿ ಜನಿಸಿ ಶುಕ್ಲ ಯಜುರ್ವೇದವನ್ನು ಭೂಮಿಗೆ ತಂದಂತಹ ಶ್ರೀ ಯಾಜ್ಞವಲ್ಕ್ಯರ ಕೊಡುಗೆ ಅಪಾರವಾದದ್ದು. ಯಾಜ್ಞವಲ್ಕ್ಯರು ಒಂದೇ ವಿಧದಲ್ಲಿ ಕೊಡಲಿಲ್ಲ, ಮಹಿಳೆಯರಿಗೆ ಸಮಾನತೆಯನ್ನು ತಂದುಕೊಟ್ಟವರು ಶ್ರೀ ಯಾಜ್ಞವಲ್ಕ್ಯರು. ಪಿತೃ ಆಸ್ತಿಯಲ್ಲಿ ಭಾಗವನ್ನ ನೀಡಿದಂತವರು ಯಾಜ್ಞವಲ್ಕ್ಯರು. ಹಾಗೆ ನಮ್ಮ ಇನ್ನೊಂದು ಮನವಿ ಏನಂದ್ರೆ, ಈ ಯಾಜ್ಞವಲ್ಕ್ಯರ ಬಗ್ಗೆ ನಮ್ಮ ಪುರುಷೋತ್ತಮ ಹೇಳಿದಾಗೆ ಪ್ರತಿ ಮನೆಗೂ ಗೊತ್ತಾಗಬೇಕು ಯಾಜ್ಞವಲ್ಕ್ಯರು ಯಾರು, ಅವರು ನಮಗೆ ಏನೇನು ಉಡುಗೊರೆ ಕೊಟ್ಟಿದ್ದಾರೆ, ಅದನ್ನ ನಾವು ಯಾವ ರೀತಿ ಬಳಸ್ಕೋಬೇಕು, ಇವನ್ನೆಲ್ಲ ನಾವು ತಿಳ್ಕೊಂಡ್ರೆ ನಾವು ಯಾಜ್ಞವಲ್ಕ್ಯರ ಪರಂಪರೆಯಲ್ಲಿ ಹುಟ್ಟಿದ್ದಕ್ಕೂ ಸಾರ್ಥಕ ಆಗುತ್ತೆ. ಈ ಒಂದು ಧ್ಯೇಯವನ್ನು ಇಟ್ಟುಕೊಂಡು ಇವಾಗ ನಮ್ಮ ಅಶ್ವಗುಡ್ಡೆ ಸತತವಾಗಿ 13 ವರ್ಷಗಳಿಂದ ನಡೆಸ್ಕೊಂಡು ಬರ್ತಾ ಇದ್ದೀರಾ. ನನ್ನ ಕೋರಿಕೆ ಇಷ್ಟೇ, ನೀವು ಎಲ್ಲಾ ಕಾರ್ಯಕ್ರಮಗಳನ್ನ ಮಾಡ್ತೀರಾ, ಚೆನ್ನಾಗಿ ಮಾಡ್ತೀರಾ, ಇನ್ನೊಂದು ಅರ್ಧ ಗಂಟೆ ಒಂದು ಮುಕ್ಕಾಲು ಗಂಟೆ ಮುಂಚೆ ಸ್ಟಾರ್ಟ್ ಮಾಡಿ ನೀವು ಸ್ವಲ್ಪ ಈ ಏನೋ ವಿಷಯ ಹೇಳೋದಕ್ಕೆ ಅವಕಾಶ ಮಾಡಿಕೊಡಿ ಅಂತ ನಿಮ್ಮೆಲ್ಲರನ್ನ ಕಳಕಳಿಯಿಂದ ಕೇಳ್ಕೊಳ್ತೀನಿ. ಯಾಕೆಂದ್ರೆ ಒಂದು ಸಮಾರಂಭದಲ್ಲಿ ಗೊತ್ತಾದಷ್ಟು ವಿಷಯ ಬೇರೆ ನಾವು ಪುಸ್ತಕ ಓದಿದ್ರು ಗೊತ್ತಾಗಲ್ಲ. ಅದರಿಂದ ಇಷ್ಟೊಂದು ವಿಜೃಂಭಣೆಯಿಂದ ಮಾಡ್ತೀರಾ, ಸಮಯ ಅಭಾವ ಆಗಿರೋದ್ರಿಂದ ನಾನು ಮಾತನ್ನ ಮುಗಿಸ್ತಾ ಇದ್ದೀನಿ. ಇಷ್ಟೊಂದು ವಿಜೃಂಭಣೆಯಿಂದ ಮಾಡ್ತೀರಾ, ಕುಂಕುಮಾರ್ಚನೆ ಮಾಡ್ತೀರಾ, ಅದನ್ನ ನಮ್ಮ ಈ ಶುಕ್ಲ ಯಜುರ್ವೇದ ಕಾಣ್ವಶಾಖಾ ಸೇವಾ ಟ್ರಸ್ಟ್ ಹಾಗೂ ಮೈತ್ರೇಯಿ ಮಹಿಳಾ ಮಂಡಳಿಯವರು ಒದಗಿಸಿಕೊಟ್ಟಿದ್ದೀರಾ. ನನಗೇನೋ 5 ನಿಮಿಷ ಟೈಮ್ ಇತ್ತು ಅಂತ ಒಂದೆರಡು ಮಾತು ಹೇಳಿದ್ದೀನಿ. ಇದ್ರ ಕಡೆ ಹೆಚ್ಚಿಗೆ ಗಮನ ಕೊಟ್ಟು ನೀವು ಮಹಿಳಾ ಮಂಡಳಿಯವರು ಏನು ಸ್ಪರ್ಧೆ ಮಾಡ್ತಾ ಇದ್ದೀರಾ, ಆ ಸ್ಪರ್ಧೆ ಒಳಗೆ ನಮ್ಮಂತವ್ರಿಗೆ ಒಂದು ಅವಕಾಶ ಕೊಡಿ. ನಾವು ಪುಸ್ತಕ ನೋಡೋಣ ನಿಮಗೆ ವಿಷಯ ತಿಳಿಸ್ತೀವಿ, ಆ ವಿಷಯದ ಮೇಲೆ ನೀವು ಗಮನ ಹರಿಸಿ ಅದಕ್ಕೆ ಕೊಡಿ. ಯಾಕೆಂದ್ರೆ ನಾವು ಕಾಣ್ವರಾಗಿ ಯಾಜ್ಞವಲ್ಕ್ಯ ಗುರುಗಳ ಪರಂಪರೆಯಿಂದ ಬಂದು ಏನಿದೆ ನಮ್ಮ ವೇದದಲ್ಲಿ ಏನಿದೆ, ಯಾಜ್ಞವಲ್ಕ್ಯ ಗುರುಗಳ ಪರಂಪರೆ ಏನು, ಆ ಪರಂಪರೆಯೊಳಗೆ ನಾವು ಏನು ಅನುಸರಿಸಬೇಕು ಅನ್ನೋ ವಿಷಯವನ್ನ ತಿಳ್ಕೊಳ್ಳಿ ಅಂತ ನಾನು ಕಳಕಳಿಯಿಂದ ಮನವಿ ಮಾಡ್ಕೊಳ್ತಾ ಈ ಒಂದು ಅವಕಾಶವನ್ನು ಮಾಡಿಕೊಟ್ಟಂತ ಶುಕ್ಲ ಯಜುರ್ವೇದಿಯ ಶುಕ್ಲ ಕಾಣ್ವಶಾಖಾ ಸೇವಾ ಟ್ರಸ್ಟ್ ಅವರಿಗೂ, ಮಹಿಳಾ ಮಂಡಳಿಯವರಿಗೂ, ಈ ಒಂದು ಅವಕಾಶ ಮಾಡಿಕೊಟ್ಟಂತ ಎಲ್ಲ ಕಾರ್ಯಕರ್ತರಿಗೂ ಮತ್ತು ಈ ಒಂದು ಸಮಿತಿಗೂ ಕೂಡ ನನ್ನ ಕೃತಜ್ಞತಾಪೂರ್ವಕವಾದ ವಂದನೆಗಳನ್ನು ಅರ್ಪಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ರೀತಿಯಾಗಿ ನಾವು ಯಾವಾಗ ಸರ್ಕಾರದ ಕೈ ಜೋಡಿಸ್ಕೊಂಡು ಮುಂದೆ ಹೋದ್ರೆ ಮತ್ತೆ ನಮ್ಮ ಬ್ರಾಹ್ಮಣ ಕಮ್ಯುನಿಟಿ ಏನಾಗುತ್ತೆ, ಒಳ್ಳೇದಾಗುತ್ತೆ, ಏನು ಅನುಕೂಲ ಆಗುತ್ತೆ, ಅದ್ರ ಬಗ್ಗೆ ನಾವು ಅವ್ರ ಜೊತೆ ಕೈ ಜೋಡಿಸ್ಕೊಂಡು ನಾವು ಅವ್ರ ಜೊತೆ ಸರ್ಕಾರ ಜೊತೆ ಇದ್ದೀವಿ. ಎಂಟೇ ಜನ ಅಪ್ಲೈ ಮಾಡಿದ್ರು. ನಾವು ಆರ್ಥಿಕವಾಗಿ ಹಿಂದೆ ಹಿಂದೆ ಹೋಗ್ತಾ ಇದ್ದೀವಿ, ಬಟ್ ಬುದ್ಧಿವಂತಿಕೆಯಲ್ಲಿ, ಉದ್ಯೋಗದಲ್ಲಿ ಎಲ್ಲ ಮುಂದೆ ಬರ್ತಾ ಇದ್ದೀವಿ, ಬಟ್ ಆರ್ಥಿಕವಾಗಿ ಹಿಂದೆ ಹೋಗ್ತಾ ಇದ್ದೀವಿ. ಈಗ ಸುಮಾರು 8 ಕೋಟಿ ರೂಪಾಯಿ ಎಕನಾಮಿಕ್ ವೀಕರ್ ಸೆಕ್ಷನ್ ಅವರಿಗೆ ತಲಾ 2 ಲಕ್ಷ ರೂಪಾಯಿ ಕೊಡಬೇಕಂತ ಇದಾಗಿದೆ. ಸಬ್ಸಿಡಿ 43,000.
ಅದು ಕಾಂಗ್ರೆಸ್ ಆಗಿರ್ಬೋದು, ಬಿಜೆಪಿ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಯಾವುದಾದ್ರು ನಾವು ಅವರ ಜೊತೆ ಕೈ ಜೋಡಿಸೋಣ.
ಉದ್ಯೋಗ ಸ್ವಾವಲಂಬನೆ, ಯಾರು ಉದ್ಯೋಗ ಇಲ್ಲ ಅವ್ರಿಗೆ 2 ಲಕ್ಷ ರೂಪಾಯಿ ಅನುದಾನ ಕೊಡು. ಸುಮಾರು ಒಂದು ಅಪ್ಲಿಕೇಶನ್ ಫಾರ್ಮ್ 1300 ಅಪ್ಲಿಕೇಶನ್ ಬಂದಿದೆ. ಬಟ್ ನಮ್ಮ ಬೆಂಗಳೂರು ಗ್ರಾಮಾಂತರದಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಬರೀ 8 ಅಪ್ಲಿಕೇಶನ್.
ಇಲ್ಲಿ ತುಂಬಾ ಚೆನ್ನಾಗಿ ಹೇಳ್ತಾರೆ ಶ್ರೀನಿವಾಸ ಮಂತ್ರಿಗಳಿಗೆ. ಎಷ್ಟು ಇದೇ ಇದ್ರು ಸಾಕು, ಅವ್ರ ಮುಖಂಡದಲ್ಲಿ ನೀವೆಲ್ಲರೂ ಚೆನ್ನಾಗಿ ನಡೆಸ್ತಾ ಇದ್ದೀರಾ.
ಹಮ್ಮಿಕೊಂಡಿದ್ವಿ. ನಮ್ಮ ಮಹಿಳಾ ಮಂಡಳಿ ಶುರುವಾಗಿ ಈ ಮಂತ್ಗೆ 12 ವರ್ಷ ಆಯಿತು. ಮೈತ್ರೇಯಿ ಮಹಿಳಾ ಮಂಡಳಿಯಿಂದ ಚಾಮುಂಡೇಶ್ವರಿ ಚಾಮರಾಜಪೇಟೆಯಲ್ಲಿ ಕಾತ್ಯಾಯಿನಿ ಮಹಿಳಾ ಮಂಡಳಿ ಮತ್ತು ಅವರ ಸಭಾನಂತರ ನಮ್ಮ ಮಹಿಳಾ ಮಂಡಳಿಯಲ್ಲಿ ಮುಖ್ಯಮಂತ್ರಿಯನ್ನ ನಾವು ಸಂಧಿಯಿಂದ ನೆರವೇರಿಸಿಕೊಂಡು ಬರ್ತಾ ಇದ್ದೀವಿ. ನಮ್ಮ ಮಹಿಳಾ ಮಂಡಳಿಯಲ್ಲಿ ಆಟೋಟ ಸ್ಪರ್ಧೆಯಲ್ಲಿ ಭಾಗವಹಿಸುತ್ತಾ ಬಂದಿದ್ದಾರೆ. ಈಗ ಹೆಚ್ಚು ಮಹಿಳೆಯರು ಸೇರಬೇಕೆಂದು ನಾನು ಕೇಳ್ಕೊಳ್ತೇನೆ. ಮತ್ತೆ ಆಷಾಢ ಈ ವರ್ಷದಲ್ಲಿ ವಿಶ್ವಶಾಂತಿ ಆಶ್ರಮದಲ್ಲಿ ನಾವು 25 ಜನ ಮಹಿಳೆಯರು ಭಾಗವಹಿಸಿ ಭಜನೆ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಿದ್ದೀವಿ. ಮತ್ತೆ ಚಾಮರಾಜಪೇಟೆಯಲ್ಲಿ ಯಾಜ್ಞವಲ್ಕ್ಯ ಸಮಿತಿಯಿಂದ ನಾವು 35 ಜನ ಅಲ್ಲಿ ಜಯಂತಿಯಲ್ಲಿ ಪಾರಾಯಣ ಮತ್ತೆ.
ಬಂಧುಗಳೇ, ಈಗ ನೀವು ನೋಡ್ತಾ ಇರುವಂಥವರು ಶ್ರೀಮತಿ ಗೀತಾ ರಾಘವೇಂದ್ರ ಅವರು. ಇವರು ಪ್ರತಿನಿತ್ಯ ನಿಮ್ಮ ಮನೆಗೆ ಬರ್ತಾರೆ. ಅಂದರೆ ಜೀ ಕನ್ನಡ ವಾಹಿನಿಯಲ್ಲಿ ಬ್ರಹ್ಮಗಂಟು ಧಾರಾವಾಹಿಯಲ್ಲಿ ಅತ್ಯುತ್ತಮ ಪಾತ್ರವನ್ನು ನಿರ್ವಹಣೆ ಮಾಡಿದ್ದಾರೆ. ಒಬ್ಬ ಇನ್ಸ್ಪೆಕ್ಟರ್ ಅವರ ಹೆಂಡತಿಯಾಗಿ ಒಂದು ಬಹಳ ವಿಶೇಷವಾದವನ್ನು ಪಾತ್ರವನ್ನು ನಿರ್ವಹಣೆ ಮಾಡ್ತಾ ಇದ್ದಾರೆ. ಇವರು ಬಹುಮುಖ ಪ್ರತಿಭೆ. ಇವರು ಹಲವಾರು ಜಾನಪದ ಕಲಾ ತಂಡ ಹಾಗೆ ಹಲವಾರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪುರಸ್ಕಾರಗಳನ್ನು ಪಡೆದಿರುವಂಥವರು. ಹಾಗೆಯೇ ಶ್ರೀಮತಿ ಗೀತಾ ರಾಘವೇಂದ್ರ ಅವರು ಅನೇಕ ವಿಧವಾದ ಒಂದು ನಾಟಕಗಳಲ್ಲಿ ಹಲವಾರು ಕ್ಷೇತ್ರಗಳಲ್ಲಿ ಗಣನೀಯ ಸಾಧನೆಗಳನ್ನು ಮಾಡಿದಂಥವರು. ಅವರು ಈ ಒಂದು ಕುಂಕುಮಾರ್ಚನೆ ಕಾರ್ಯಕ್ರಮಕ್ಕೆ ಬಂದಿದ್ದರು. ಕಾರ್ಯಕ್ರಮಕ್ಕೆ ಬಂದು ನಾನು ವೇದಿಕೆ ಮೇಲೆ ಕರಿಬೇಡಿ, ನಾನು ಬರೀ ಕುಂಕುಮಾರ್ಚನೆ ಕಾರ್ಯಕ್ರಮಕ್ಕೆ ಮಾತ್ರ ಬರ್ತೀನಿ ಅಂತ ಹೇಳಿದ್ರು. ಆದರೂ ಮನಸ್ಸು ತಡಿಲಾರದೆ ಅವ್ರನ್ನ ವೇದಿಕೆ ಮೇಲೆ ಕರೆದು ಗೌರವಿಸಿ ಸತ್ಕರಿಸೋದು ನಮ್ಮ ಶಾಖೆಯ ಒಂದು ವಾಡಿಕೆ. ಯಾಕೆಂದರೆ ಇಂಥ ಪ್ರತಿಭಾನ್ವಿತರು ನಮ್ಮ ಬಂಧುಗಳು, ನಮ್ಮ ಬಾಂಧವರು ಬಂದಿದ್ದು ನಮ್ಮ ಸೌಭಾಗ್ಯ. ಹಾಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ಗಣ್ಯಾತಿ ಗಣ್ಯರೆಲ್ಲ ಸಾಕಷ್ಟು ಹಿತನುಡಿಗಳನ್ನು ಹೇಳಿದರು. ಅವರಿಗೆ ಗೌರವ ಪುರಸ್ಕಾರ ಸನ್ಮಾನಗಳನ್ನು ಮಾಡಲಾಗುತ್ತೆ. ವೇದಿಕೆಯಲ್ಲಿ ಮಾತನಾಡಿದಂಥ ಶ್ರೀಮತಿ ಸೀತಾಲಕ್ಷ್ಮಿ ಅವರು ಸಾಕಷ್ಟು ಪ್ರಶಂಸೆಯನ್ನು ಕಾರ್ಯಕ್ರಮದ ಬಗ್ಗೆ ವ್ಯಕ್ತಪಡಿಸಿದ್ರು. ಹಾಗೆ ಶ್ರೀ DR Jagadish ಅವರು, ನಿರ್ದೇಶಕರು, ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿ, ಕರ್ನಾಟಕ ಸರ್ಕಾರ, ಅವರು ಕೂಡ ಸಾಕಷ್ಟು ವಿಚಾರಗಳನ್ನ ಹೇಳಿದ್ರು. ಅವ್ರು ಹೇಳಿದ್ರು, ಯಾವುದೇ ಸರ್ಕಾರ ಬರಲಿ, ಹೇಗೆ ಇರಲಿ, ನಾವು ಅವ್ರ ಜೊತೆ ಕೈ ಜೋಡಿಸಿ ಅವರಿಂದ ನಾವು ಸಾಕಷ್ಟು ನಮಗೆ ಅನುಕೂಲಗಳ ಸೌಲಭ್ಯಗಳನ್ನ ಪಡ್ಕೊಳ್ಬೇಕು. ಹಾಗೆಯೇ ಸಾಕಷ್ಟು ಮಾಹಿತಿಯನ್ನು ಅಭಿವೃದ್ಧಿ ಮಂಡಳಿಯಿಂದ ಸಾಕಷ್ಟು ನಾನು ಮಾಹಿತಿಗಳನ್ನ ಕೊಡ್ತಾಯಿದ್ದೀನಿ. ಹಾಗೆಯೇ ಸ್ವಾವಲಂಬಿ ಉದ್ಯಮ ಒಂದು ಯೋಜನೆಯಡಿ ಸಾಲಗಳನ್ನು ಕೊಡಲಾಗುತ್ತೆ. 2 ಲಕ್ಷ ಸಾಲ ಕೊಟ್ಟರೆ 40,000 ರೂಪಾಯಿ ಬಿಟ್ಟು 1,60,000 ರೂಪಾಯಿ ಕಟ್ಟಿದ್ರೆ ಸಾಕು. ಇದಕ್ಕೆ ಅಪ್ಲಿಕೇಶನ್ಗಳು ಬರಲಿ ಅಂತ ಹೇಳಿ ಸ್ವಾಗತ ಮಾಡಿದ್ರೆ ಈ ಬೆಂಗಳೂರು ಗ್ರಾಮಾಂತರದಿಂದ ಬರೀ 8 ಅಪ್ಲಿಕೇಶನ್ ಬಂದಿದೆ ಅಂತ ಹೇಳಿದ್ರು. ಹಾಗೆ ಬರುವಂಥ ಸೌಲಭ್ಯಗಳನ್ನ ಉಳಿಸ್ಕೊಳ್ಳಿ, ಬೆಳೆಸ್ಕೊಳ್ಳಿ. ನಮ್ಮ ಒಂದು ಸಮುದಾಯಕ್ಕೆ 10% ಒಂದು ಮೀಸಲಾತಿ ಕೂಡ ಇದೆ. ಇಂಥವನ್ನೆಲ್ಲ ನೀವು ಬಳಸ್ಕೊಳ್ಳೋ ಅಂಥದ್ದು. ಇದರ ಪರವಾಗಿ ಸಾಕಷ್ಟು ಅಭಿವೃದ್ಧಿ ಮಂಡಳಿಯಿಂದ ಬರುವಂಥ ಸಕಾರಾತ್ಮಕ ವಿಚಾರಗಳನ್ನು ನಿಮಗೆ ತಿಳಿಸ್ತಾ ಇರ್ತೀನಿ. ಅವನ್ನೆಲ್ಲ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಸಾಕಷ್ಟು ಹಿತನುಡಿಗಳನ್ನು ಹೇಳಿರ್ತಾರೆ. ಕುಂಕುಮಾರ್ಚನೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂತಹ ಕಿರುತೆರೆಯ ಕಲಾವಿದೆ ಶ್ರೀಮತಿ ಗೀತಾ ರಾಘವೇಂದ್ರ ಅವರು ಈ ಕಾರ್ಯಕ್ರಮದ ಬಗ್ಗೆ ಬಹಳ ಪ್ರಶಂಸೆಯನ್ನು ವ್ಯಕ್ತಪಡಿಸಿದ್ರು. ಇಂಥ ಕಾರ್ಯಕ್ರಮ ನಾನು ಪಾಲ್ಗೊಂಡಿದ್ದು ನನ್ನ ಸೌಭಾಗ್ಯ. ಇಂಥ ಕಾರ್ಯಕ್ರಮ ಇದ್ದರೆ ನನಗೆ ಹೇಳಿ, ಪ್ರತಿ ವರ್ಷ ತಪ್ಪದಿರ ನಾನು ಸಾಕಷ್ಟು ಬರ್ತೀನಿ. ಯಾವುದೇ ರೀತಿ ಶೂಟಿಂಗ್ ಇಲ್ಲ ಅಂತಂದರೆ ಖಂಡಿತವಾಗಿ ನಾನು ಬಂದೇ ಬರ್ತೀನಿ ಅಂತ ಹೇಳಿದ್ರು. ಅವತ್ತಿನ ದಿವಸ ಕೂಡ ಬ್ರಹ್ಮಗಂಟು ಧಾರಾವಾಹಿಯ ಒಂದು ಶೂಟಿಂಗ್ ಇತ್ತು. ಅದನ್ನು ಒಂದು ಪರ್ಮಿಷನ್ ತಗೊಂಡು ಅವರು ಈ ಕಾರ್ಯಕ್ರಮಕ್ಕೆ ಬಂದಿದ್ದರು. ಲೋಕ ಕಲ್ಯಾಣಾರ್ಥವಾಗಿ ಮಾಡಿದಂಥ ಇಂಥ ಕಾರ್ಯಕ್ರಮಗಳು ನಿಜಕ್ಕೂ ಬಹಳ ನಮಗೆ ಮನಸ್ಸಿಗೆ ನೆಮ್ಮದಿಯನ್ನು ಕೊಡುವಂಥದ್ದು. ಇಂಥ ಕಾರ್ಯಕ್ರಮ ಮಾಡೋದ್ರಿಂದ ನಮ್ಮ ಒಂದು ಪೂಜೆಗಳಲ್ಲಿ ಪಾಲ್ಗೊಳ್ಳೋದ್ರಿಂದ ನಮ್ಮ ಒಂದು ಕುಟುಂಬದ ಒಂದು ಸೌಖ್ಯ ಹೆಚ್ಚಾಗುತ್ತೆ. ನಮ್ಮ ಬಂಧು ಬಾಂಧವ್ಯ ವೃದ್ಧಿಯಾಗುತ್ತೆ. ಇಂಥ ಗುರುಗಳ ಪ್ರೇರಣೆಯಿಂದ, ಆಶೀರ್ವಾದದಿಂದ ಭಗವತ್ ಪ್ರೇರಣೆ ನಮಗೆ ಸದಾ ಇರಲಿ, ನಮ್ಮ ಕುಟುಂಬ ಚೆನ್ನಾಗಿರಲಿ ಅಂತ ಹೇಳಿ ಆಶಯವನ್ನು ವ್ಯಕ್ತಪಡಿಸೋದು ಶ್ರೀಮತಿ ಗೀತಾ ರಾಘವೇಂದ್ರ ಅವರು. ಬಂಧುಗಳೇ, ಇಂಥ ಕಾರ್ಯಕ್ರಮಕ್ಕೆ ನೀವೆಲ್ಲ ತನುಮನ ಧನ ಸಹಾಯ ಮಾಡಿದ್ದೀರಿ. ಸಾಕಷ್ಟು ಜನ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ನೀಡಿದ್ದೀರಾ. ನಿಮ್ಮೆಲ್ಲರ ಸಹಕಾರದಿಂದ ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ. ಇಂಥ ಕಾರ್ಯಕ್ರಮಕ್ಕೆ ಸದಾಕಾಲ ನೀವು ನಮ್ಮೊಂದಿಗೆ ಇರಬೇಕು ಅಂತ ಶಾಖೆ ಅಧ್ಯಕ್ಷರು ಕೂಡ ಕೇಳಿಕೊಂಡು ಅವರ ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ತಿಳಿಸಿರ್ತಾರೆ ಈ ವಿಡಿಯೋ ಮುಖಾಂತರ. ಹಾಗೆ ಬಂದಂಥ ಎಲ್ಲ ಗಣ್ಯಾತಿ ಗಣ್ಯರು ಪ್ರಸಾದವನ್ನು ತಗೊಂಡ್ರು. ಇದಾದ ನಂತರ ಗುರುಗಳ ಅಂದಿನ ಕಾರ್ಯಕ್ರಮವನ್ನು ಮುಕ್ತಾಯ ಆಗುತ್ತೆ. ಈ ಕಾರ್ಯಕ್ರಮದ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ಕೊಟ್ಟಿದ್ದೀನಿ. ಈ ನನ್ನ ವಿಡಿಯೋಗಳನ್ನ ನೋಡೋದಕ್ಕೆ Ramarao 7019 YouTube ಚಾನಲಲ್ಲಿ ನೀವು ನೋಡ್ಬೋದು, ಯಾವುದೇ ವಿಡಿಯೋಗಳು ಸಿಗುತ್ತೆ. ಹಾಗೆ ಈ ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೇ ಎಲ್ಲರಿಗೂ ಇದನ್ನು ಶೇರ್ ಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ. ಬೇರೆ ಯಾರು ಬಂದಿಲ್ಲ ಅಂದರೂ ಅವರು ಕೂಡ ಈ ಕಾರ್ಯಕ್ರಮ ನೋಡ್ದಂಗೆ ಆಗುತ್ತೆ. ನಮಸ್ಕಾರ, thank you, ಶುಭ ದಿನ. ಶ್ರೀ ಯೋಗೀಶ್ವರ ಯಾಜ್ಞವಲ್ಕ್ಯ ಮಹಾರಾಜ್ ಕಿ ಜೈ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್.
ॐ श्री गुरुभ्यो नमः। ॐ श्री गुरुभ्यो नमः।